ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ karnataka bus fan vlogsಗೆ. ನಿಮ್ಗೆ ಹಾ ಎಲ್ಲರಿಗೂ ಹಾರ್ಟ್ಲಿ welcome. ನೋಡಿ ಫ್ರೆಂಡ್ಸ್, ನಾನು ನನ್ನ ಫ್ಯಾಮ್ಲಿ ಈ ಶಿರಸಿ, ಹೊನ್ನಾವರ ಹಾಗೂ ಆ, ಈ ನಮ್ಮದು ಶೃಂಗೇರಿ, ಹೊರನಾಡು ಟೂರಿಗೆ ಬಂದಿದ್ವಿ. ಆ ಟೂರೆಲ್ಲ ಮುಗಿಸ್ತಾ ಇದ್ದ ನಾನು ಈಗ ಆಗುಂಬೆ ಘಾಟ್ ಎಂಟ್ರಿ ಆಗ್ತಾ ಇದ್ದೀನಿ. ಆಗುಂಬೆ ಘಾಟ್ ಎಂಟ್ರಿ ಆಗುವಾಗ ಈ ಸುಂದರ ಪರಿಸರ ನೋಡಿ ಫ್ರೆಂಡ್ಸ್. ಏನಪ್ಪ ಅಂದರೆ ಎಲ್ಲರೂ ಟ್ರಾವೆಲ್ ಮಾಡಬೇಕು, ಟ್ರಾವೆಲ್ ಅನುಭವಿಸ್ಬೇಕು. ಯಾಕಂದರೆ ಊರು ಸುತ್ತಿದರೆ ನಮ್ಮ ಜಗತ್ತೆಲ್ಲ ಗೊತ್ತಾಗತ್ತೆ, ಕಲ್ಚರ್ ಗೊತ್ತಾಗತ್ತೆ, ಜನ ಗೊತ್ತಾಗ್ತಾರೆ, ಪರಿಚಯ ಹೊಸ ಹೊಸ ಪರಿಚಯ ಆಗುತ್ತೆ ಅಂಥೇಳಿ ನಾನು ನನ್ನ ಹೆಂಡತಿ ಒಂದು ಟೂರ್ ಪ್ಲ್ಯಾನ್ ಮಾಡಿದ್ವಿ. ಆ ಪ್ಲ್ಯಾನಲ್ಲಿ ಈ ನಾನು ಒಂದು ಸುಂದರವಾದ ಬಸ್ ಜರ್ನಿ ಮಾಡ್ತಿದ್ದೀನಿ. ನಿಮ್ಗೆ ಗೊತ್ತುಂಟು ನಂದು ಈಗ ಬಸ್ ಬಸ್ ಫ್ಯಾನ್ ಚಾನಲ್ ಅಂತ. ಅದಕ್ಕಾಗಿ ನಾನು ಒಂದು ಸುಂದರವಾದ ಬಸ್ ಜರ್ನಿ ಮಾಡ್ತಿದ್ದೀನಿ. ನಿಮ್ಗೆ ಗೊತ್ತಾ, ಅನ್ನಪೂರ್ಣೇಶ್ವರಿ ಟ್ರಾವೆಲ್ಸು ಈ ಹೊರನಾ ಹೊರನಾಡು ಮತ್ತು ಶೃಂಗೇರಿ ನಡುವೆ ಈ ಈ ಕಲೆಕ್ಷನ್ ಮಾಡುತ್ತೆ. ಹಾಗೂ ಸುಂದರವಾದ ಬಸ್ ಜರ್ನಿ ಇದು. ದಯವಿಟ್ಟು ನನಗೆ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ. ಈ ಸಪೋರ್ಟು ನನಗೆ ಮುಂದಿನ ವಿಡಿಯೋ ಮಾಡೋಕ್ಕೆ ಒಂದು ಬೆಂಬಲ ಆಗತ್ತೆ. ನೋಡಿ ಫ್ರೆಂಡ್ಸ್, ಘಾಟ್ ಸ್ಟಾರ್ಟ್ ಆಯಿತು. ಘಾಟ್ ಹೋಗ್ತಾ ಇದ್ವಿ. ತುಂಬ ಡಿ ಸುಂದರವಾದ ಘಾಟ್ ಇದು. ನಾವು ಸುಮಾರು ಹನ್ನೊಂದು ಗಂಟೆ ನಾವು ಹೊರನಾಡು ಬಿಟ್ಟಿದ್ವಿ. ಇಲ್ಲಿಂದ ನಾವು ಈಗ ಶೃಂಗೇರಿ ಹೋಗ್ತಾ ಇದ್ವಿ. ಈ ಶೃಂಗೇರಿ ಹೋಗುವ ಜರ್ನಿಯಲ್ಲಿ ಆಗುಂಬೆ ಘಾಟ್ ಸಿಗತ್ತೆ. ಆ ಆಗುಂಬೆ ಘಾಟಲ್ಲಿ ಹೋಗ್ತಾ ಇದ್ವಿ ಫ್ರೆಂಡ್ಸ್. ಎಷ್ಟು ಡೀಪ್ ಟರ್ನಿಂಗ್ಸ್ ಇದೆ ಅಂದರೆ ಹದಿನಾಲ್ಕು ಟರ್ನಿಂಗ್ಸ್ ಇದೆ. ಡ್ರೈವರ್ ತುಂಬ ಎಕ್ಸ್ಪರ್ಟ್ ಇದ್ದರು, ಅವ್ರಿಗೆ ಹ್ಯಾಟ್ಸ್ ಆಫ್ ನನ್ನಿಂದ. ಏನು ತುಂಬ ಜರ್ನಿ ಎಕ್ಸ್ಪೀರಿಯನ್ಸ್ ಮಾಡಿದ್ವಿ ಅಂದರೆ ಈ ಟರ್ನಿಂಗ್ಸಲ್ಲಿ ನಮ್ಮ ಜೀವನ ಗೊತ್ತಾಗತ್ತೆ, ಯಾವ ಥರ ತಿರುವು ಇರುತ್ತೆ ಲೈಫಲ್ಲಿ, ಯಾವ ಥರ ನಾವು ನಾವು ಕಷ್ಟಪಡ್ತೀವಿ ಅನ್ನೋದನ್ನು ಗೊತ್ತಾಗತ್ತೆ. ನೋಡಿ ಫ್ರೆಂಡ್ಸ್, ಎಂಜಾಯ್ ಮಾಡಿ. ಸ್ವಲ್ಪ ಇದನ್ನು ಟೈಮ್ ಲ್ಯಾಪ್ಸ್ ಹಾಕಿದ್ದೀನಿ, ಕೊನೆ ತನಕ ನೋಡಿ. ಮುಂದೆ ಮತ್ತೆ ಸಿಗುವ. ನೋಡಿ ಫ್ರೆಂಡ್ಸ್, ಇಲ್ಲಿ ಟರ್ನಿಂಗ್ ನೋಡಿ, ಇಲ್ಲಿ ಸೈನ್ ಯಾವ ಥರ ಇದೆ, ನೇಚರ್ ಯಾವ ಥರ ಇದೆ ನೋಡಿ ಫ್ರೆಂಡ್ಸ್. ಸ್ವಲ್ಪ ಮಿಸ್ ಆದರೆ ನಾವು ಪಾತಾಳಕ್ಕೆ ಹೋಗುವ ಚಾನ್ಸಸ್ ಇರುತ್ತೆ. ಆದರೆ ಈ ಡ್ರೈವರನ್ನು ಎಷ್ಟು ಕೇರ್ಫುಲ್ವಾಗಿ ಈ ಗಾಡಿಯನ್ನು ಟರ್ನ್ ಮಾಡ್ತಾ ಇದ್ದಾನೆ. ಆ ಡ್ರೈವರ್ಗೆ ನಾನೊಂದು ತುಂಬ ತುಂಬ ಹಾರ್ಟ್ಲಿ ಹಾರ್ಟ್ಲಿ ಬ್ಲೆಸ್ ಮಾಡ್ತೀನಿ ಮತ್ತು ಅವನಿಗೆ ಹ್ಯಾಪಿ ಜರ್ನಿ ಅಂತೀನಿ. ಯಾವುದೇ ಅಹಿತ ಘಟನೆ ನಡೀಬಾರ್ದು ಅಂತ ಕಳಿಸ್ತೇನೆ. ನೋಡಿ, ಟ್ರಕ್ ಟ್ರಕ್ ಎಷ್ಟು ಇದಾಗ್ತಾಯಿದೆ, ಸಫರ್ ಆಗ್ತಾಯಿದೆ ಈ ಎಲ್ಲ ಅಪ್ಪನ ಏರೋಕ್ಕೆ. ಡ್ರೈವರನ್ನು ತುಂಬ ಕಷ್ಟಪಟ್ಟು ಓವರ್ಟೇಕ್ ಮಾಡಿದ. ಓವರ್ಟೇಕ್ ನೋಡಿ ಫ್ರೆಂಡ್ಸ್, ಯಾವ ಥರ ಮಾಡಿದ ಓವರ್ಟೇಕ್. ಈ ಚಿಕ್ಕ ರಸ್ತೆಯಲ್ಲಿಯೂ ಕೂಡ ಪರ್ಫೆಕ್ಟಾಗಿ ಡ್ರೈವಿಂಗ್ ಮಾಡ್ತಾ ಇದ್ದಾನೆ. ಈ ಟೂ ವೀಲರ್ ಅವರು ಬಸ್ ಮೈಮೇಲೆ ಬರ್ತಾರೆ. ನೋಡಿ ಫ್ರೆಂಡ್ಸ್, ಈಗ ನಮ್ಮ K S R T C bus pass ಆಯಿತು. ಡ್ರೈವರನ್ನ ಯಾವ ಥರ ಡ್ರೈವಿಂಗ್ ಮಾಡ್ತಾನೆ ನೋಡ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್, ಡ್ರೈವರ್ ಅನ್ನೋರು ರೆಸ್ಪೆಕ್ಟ್ ಕೊಡಬೇಕು. ಯಾವುದೇ ಜಾಗದಲ್ಲಿ ಯಾವುದೇ ವಾಹನ ಓಡಿಸ್ತಿದ್ರು ಅವ್ರಿಗೆ ಒಂದು ರೆಸ್ಪೆಕ್ಟ್ ಕೊಡಬೇಕು. ಯಾವ ಥರ ಅವ್ರಿಗೆ ಡಿಸ್ಟರ್ಬ್ ಮಾಡಬಾರ್ದು ಅಂತೇಳಿ ಅವ್ರನ್ನ ಯಾವುದೇ ಯಾವುದೇ ರೀತಿಯಿಂದ ಮಾತಾಡಿಸ್ಲಿಲ್ಲ. ಸೇಫಿ ಸೇಫಾಗಿ ನನ್ನ ಡೆಸ್ಟಿನೇಷನ್ ಮುಟ್ಲಿ ಅಂತೇಳಿ ನಾನು ಪುಕ್ಕು ಪುಕ್ಕು ಅಂತೇಳಿ ಕೂತಿದ್ದೆ. ಏನು ಮಾಡ್ತೀರಾ ಫ್ರೆಂಡ್ಸ್, ಈ ಟರ್ನಿಂಗ್ ನೋಡಿಬಿಟ್ಟು ಬ್ಯೂಟಿಯಲ್ಲಿ ಯಾವುದೇ ಮಾತು ಬರ್ತಾ ಇದ್ದಿಲ್ಲ. ಆದರೂ ಈ ಸುಂದರ ನೇಚರ್ ನೋಡ್ಕೋತಾ, ಈ ಘಾಟ್ ನೋಡ್ಕೋತಾ ನೋಡಿ ಫ್ರೆಂಡ್ಸ್, ಯಾವ ಥರ ಬಸ್ ಬರ್ತಾ ಇದೆ. ಈ ಚಿಕ್ಕ ರಸ್ತೆಯಲ್ಲಿ ಕೂಡ ಯಾವ ಥರ ಜರ್ನಿ ಮಾಡ್ತಿದ್ದೀವಿ ಅಂತ. ಆಗುಂಬೆ ಅನ್ನೋಂಥ ಮಾತೇ ಇಲ್ಲ, ಅದು ಬ್ಯೂಟಿಫುಲ್ಲೇ ಜಾಗ. ಯಾರಾದರೂ ವರ್ಷಕ್ಕೊಮ್ಮೆ ಈ ಜಾಗ ನೋಡಬೇಕು ಮತ್ತು ನಮ್ಮನ್ನು ಈ ಥರ ಜಾಗಕ್ಕೆ ಹೋಗಬೇಕು. ಯಾಕಂದರೆ ಮೈಂಡ್ ಫ್ರೆಶ್ ಇರುತ್ತೆ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಯಾರಾದರೂ ಈ ಚಾನಲ್ ನೋಡ್ತಾವರು ದಯವಿಟ್ಟು ಸಬ್ಸ್ಕ್ರೈಬ್, ಶೇರ್, ಲೈಕ್, ಕಮೆಂಟ್ ಮಾಡಿ. ಮತ್ತು ನಮ್ಮನ್ನು ಕಮೆಂಟ್ ಮಾಡಿ ಫ್ರೆಂಡ್ಸ್. ಯಾಕಂದರೆ ಕಮೆಂಟಲ್ಲಿ ನಿಮ್ಮ ಕಮೆಂಟೇ ನನಗೆ ಒಂಥರ ಪಾಠ ಇದ್ದಾಗೆ, ಮತ್ತು ಯಾವ ಥರ ವಿಡಿಯೋಸ್ ಮಾಡ್ಬೇಕನ್ನೋದು ಗೊತ್ತಾಗತ್ತೆ. ನೋಡಿ ಫ್ರೆಂಡ್ಸ್, ಯಾವ ಥರ ಟರ್ನಿಂಗ್ ಮಾಡಿದ. ಈ ಟೆಂಪೋ ಕಾರ್ಗಳ ಮೈ ಮೇಲೆ ಬರ್ತಾರೆ. ಇವರಿಗೆ ದೊಡ್ಡ ವಾಹನ ಕಾಣಲ್ಲ. ಈ ಘಾಟ್ ಸೆಕ್ಷನಲ್ಲಿ ಯಾವ ಥರ ಸ್ಪೀಡೇ ಹೋಗ್ತಾ ಇಲ್ಲ ವೆಹಿಕಲ್. ಈಗ ನೋಡಿ, ಟೈಮ್ ಲ್ಯಾಪ್ಸ್ ಚಾಲೂ ಆಯಿತು. ದಯವಿಟ್ಟು ನೋಡಿ, ಎಂಜಾಯ್ ಮಾಡಿ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ಇಲ್ಲಿವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ನಾವೀಗ ಹೊರನಾಡ ಎಂಟ್ರಿ ಆಗಿದ್ದೀವಿ ನೋಡಿ ಫ್ರೆಂಡ್ಸ್. ಈಗ ಹೊರನಾಡಿಗೆ ಎಂಟ್ರಿ ಆಗ್ತೀವಿ ಮತ್ತು ಸ್ವಲ್ಪ ರೂಮಲ್ಲಿ ಹೋಗಿ ಫ್ರೆಶ್ ಅಪ್ ಆಗ್ತೀವಿ. ಅಲ್ಲಿವರೆಗೂ ನನ್ನ ವಿಡಿಯೋ ಎಲ್ಲ ನೋಡಿದವರು thanks, welcome.